ಹಲೋ ಗೆಳೆಯರೆ, ಬಂದೇ ಬಿಡ್ತು ಒಂದು ರೂಪಾಯಿ ಸೇಲ್. ಈಗ ಒಂದು ರೂಪಾಯಿಯಲ್ಲಿ ರೆಡ್ಮಿ ನೋಟ್ ಸೆವೆನ್ ಪ್ರೋ ಮತ್ತು Poco F one ಈ ರೀತಿಯಾಗಿ ಹಲವಾರು ಫೋನ್ಸ್ಗಳು ಮತ್ತು Mi ಟಿವಿ ಈ ರೀತಿ ಹಲವಾರು ಪ್ರಾಡಕ್ಟ್ಗಳು ಒಂದೇ ರೂಪಾಯಿಯಲ್ಲಿ ಸಿಗ್ತಾ ಇದೆ. ಈ ಒಂದು ಸೇಲ್ ರೆಡ್ಮಿ ಕಡೆಯಿಂದ ಸ್ಟಾರ್ಟ್ ಆಗಿದೆ. ರೆಡ್ಮಿ ತನ್ನ ಒಂಬತ್ತನೇ ಆನಿವರ್ಸರಿನ ಸೆಲೆಬ್ರೇಟ್ ಮಾಡುವ ಸಲುವಾಗಿ ನಿಮ್ಮೆಲ್ಲರಿಗೆ ಈ ಎಲ್ಲ ಒಂದು ಪ್ರಾಡಕ್ಟ್ನ ಬರೀ ಒಂದೇ ರೂಪಾಯಿಗೆ ಕೊಡ್ತಾ ಇದೆ. ಈ ಒಂದು ಪ್ರಾಡಕ್ಟ್ನ ನೀವು ಹೇಗೆ ಹೇಗೆ ತಗೋಬೇಕು ಮತ್ತು ಇನ್ನು ಹಲವಾರು ಆಫರ್ಗಳು ಏನೇನಿದ್ದಾವೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಳೆಯರೆ, Xiaomiಯ ಈ ಒಂದು ಸೇಲ್ನಲ್ಲಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ Mi store ಎಂಬ ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಇದು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ನಿಮ್ಮ ಮೊಬೈಲ್ ನಂಬರ್ ಮುಖಾಂತರ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಈ ಥರ ಬರುತ್ತೆ. ಅದರಲ್ಲಿ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು M F F two thousand nineteen ಅಂತಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಎಮ್ ಎಫ್ ಎಫ್ ಅಂದರೆ Mi Fan Festival ಅಂತ ಕ್ಲಿಕ್ ಮಾಡಿದ ಮೇಲೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಹಲವಾರು ಪ್ರೈಸ್ಗಳಿದ್ದಾವೆ ಮತ್ತು ಹಲವಾರು ಫೋನ್ಗಳಿಗೆ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಹಲವಾರು ಪ್ರಾಡಕ್ಟ್ಗಳಿಗೆ ಇಲ್ಲಿ ಆಫರ್ ಕೂಡ ನಡೀತಾ ಇದೆ. ಇದರಲ್ಲಿ ನಿಮಗೆ ಏನೇನು ಬೇಕು ಏನೇನಿಲ್ಲ ಎಲ್ಲ ನಾನು ತಿಳಿಸ್ಕೊಡ್ತೇನೆ. ಮತ್ತು ಇದರಲ್ಲಿ ಒಂದು ರೂಪಾಯಿ ಸೇಲ್ ಕೂಡ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಮೊದಲನೇ ಒಂದು ಆಫರ್ ಏನಿದೆಪ್ಪ ಅಂತಂದರೆ, ನೀವು H D F C bank ಮುಖಾಂತರ ಏನಾದರೂ ಪೇ ಮಾಡಿದರೆ, ನೀವು ಏನಾದರೂ ಪ್ರಾಡಕ್ಟ್ ತಗೊಂಡಾಗ ಅಲ್ಲಿ ನೀವು H D F C bank ಮುಖಾಂತರ ನೀವು ಪೇ ಮಾಡಿದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಮತ್ತು ನೀವು Mi ಪೇ ಆ್ಯಪ್ ಮುಖಾಂತರ ಏನಾದರೂ ಪ್ರಾಡಕ್ಟ್ಗಳಿಗೆ ನೀವು ಪೇ ಮಾಡಿದರೆ ನಿಮಗೆ Mi ಟಿವಿ ಅಥವಾ ರೆಡ್ಮಿ ನೋಟ್ ಸೆವೆನ್ ಪ್ರೋ ಗೆಲ್ಲುವ ಒಂದು ಅವಕಾಶ ಸಿಗುತ್ತೆ. ನೀವು Mi ಪೇ ಬಳಸುವ ಹಾಗಿದ್ದರೆ ಈಗಲೇ ಬಳಸಿ ನೋಡಿ, ನಿಮಗೆ ಒಂದು ಚಾನ್ಸ್ ಇರುತ್ತೆ. ಮತ್ತು ಪ್ಲೇ ಆ್ಯಂಡ್ ವಿನ್ ಅಂತ ಇದೆ ನೋಡಿ, ಇಲ್ಲಿ ನೀವು ಒಂದು ಗೇಮ್ ಸಿಗುತ್ತೆ. ಆ ಗೇಮ್ ಹೇಗೆ ಆಡಬೇಕು ಅಂತ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಆ ಗೇಮ್ ಆಡಿ ನೀವು ಈ ಎಲ್ಲ ಒಂದು ಪ್ರಾಡಕ್ಟ್ನ ಗೆಲ್ಲಬಹುದು. ನೀವು ಒಂದು ಸಾವಿರ ರೂಪಾಯಿ ಕೂಪನ್ ಗೆಲ್ಬೋದು ಅಥವಾ Poco F one ಫೋನ್ನ ಕೂಡ ಗೆಲ್ಬೋದು, Mi ಬ್ಯಾಂಡ್ ತ್ರೀನ ಗೆಲ್ಬೋದು. ಈ ರೀತಿ ಹಲವಾರು ಕೂಪನ್ಗಳನ್ನು ಗೆಲ್ಬೋದು ಮತ್ತು ಫೋನ್, ಸ್ಮಾರ್ಟ್ ವಾಚ್ ಈ ರೀತಿ ಹಲವಾರು ಪ್ರಾಡಕ್ಟ್ನ ಕೂಡ ಗೆಲ್ಬೋದು. Mi ಪಿಕ್ಸ್ನಲ್ಲಿ ನಿಮಗೆ ಹಲವಾರು ಸ್ಮಾರ್ಟ್ಫೋನ್ಗಳ ಡಿಸ್ಕೌಂಟ್ ಕೂಡ ಸಿಗ್ತವೆ ನೋಡಿ. ನಿಮಗೆಲ್ಲ ನೀವು ನೋಡ್ಬೋದು, ರೆಡ್ಮಿ ನೋಟ್ ಸೆವೆನ್ ಮತ್ತು ನೋಟ್ ಸೆವೆನ್ ಪ್ರೋ ಈಗ ಸಿಗೋದು ಭಾಳ ಕಷ್ಟ ಆಗಿದೆ. ಅದರಲ್ಲಿ ನಿಮಗೆ ಇಲ್ಲಿ ಸೇಲಲ್ಲಿ ಸಿಗ್ತಾ ಇದೆ, ಅದರಲ್ಲಿ ನಿಮಗೆ ಇಲ್ಲಿ ಸೇಲಲ್ಲಿ ಸಿಗ್ತಾ ಇದೆ ನೋಡಿ. ನೀವು ಹಲವಾರು ಒಂದು ಸ್ಮಾರ್ಟ್ಫೋನ್ಗಳನ್ನು ತಗೋಬೋದು ಮತ್ತು ಏರ್ಬಡ್ಸ್ನ ತಗೋಬೋದು, ಏರ್ ಪ್ಯೂರಿಫೈಯರ್ನ ತಗೋಬೋದು, Mi ಚಾರ್ಜರ್ನ ತಗೋಬೋದು, Mi ಬ್ಯಾಂಡ್ಸ್ನ ತಗೋಬೋದು. ಈ ರೀತಿ ಹಲವಾರು ಒಂದು ಪ್ರಾಡಕ್ಟ್ನ ತಗೋಬೋದು. ಇಲ್ಲಿ ಹಲವಾರು ಪ್ರಾಡಕ್ಟ್ಗಳಲ್ಲಿ ಭಾಳ ಡಿಸ್ಕೌಂಟ್ ಇದೆ. ಅದಾದಮೇಲೆ ಕೆಳಗಡೆ ನೀವು ನೋಡಿ, ಕೆಳಗಡೆ ಒಂದು ರೂಪಾಯಿ ಸೇಲ್ ಇಲ್ಲಿ ಕಾಣ್ತಿದೆ ನೋಡಿ. ಇದು ನಾಲ್ಕು ಐದು ಆರು ಈ ಈ ಒಂದು ಮೂರು ದಿನಗಳಲ್ಲಿ ನಡೀತವೆ. ಏಪ್ರಿಲ್ನ ನಾಲ್ಕು ಮತ್ತು ಐದು ಆರು ಈ ಮೂರು ಡೇಟ್ನಲ್ಲಿ ನಡೀತಾ ಇದೆ. ಈಗಾಗಲೇ ನಾಲ್ಕನೇ ತಾರೀಕಿನ ಒಂದು ಆಫರ್ ಮುಗಿದಿದೆ ನೋಡಿ. ಇನ್ನು ನಿಮಗೆ ಎರಡು ಚಾನ್ಸ್ ಇದೆ. ಐದು ಮತ್ತು ಆರನೇ ತಾರೀಕಿಗೆ ನಿಮ್ಮ ಒಂದು ಲಕ್ನ ಟ್ರೈ ಮಾಡ್ಬೋದು. ನಿಮಗೆ ಕೂಡ ಈ ಒಂದು ಈ ಒಂದು ಪ್ರಾಡಕ್ಟ್ ಅಲ್ಲಿ ನಿಮಗೂ ಒಂದು ಸಿಗ್ಬೋದು. ಈಗ ನೋಡಿ, Redmi Note seven Pro ಯಾರ್ಯಾರಿಗೆ ಸಿಕ್ಕಿದೆ ಅಲ್ಲಿ ಅವರ ಹೆಸರು ಕೂಡ ಮೇಲೆ ಬರ್ತಾ ಇದೆ, ಅವರ ಅವರ I D number ಮೇಲೆ ಬರ್ತಾ ಇದೆ. ನಿಮ್ಮ ಲಕ್ನ ಟ್ರೈ ಮಾಡ್ಬೋದು. ನಿಮಗೆ ಒಂದು ವೇಳೆ ಲಕ್ ಇದ್ರೆ ಈ ಒಂದು ಫೋನ್ ಒಂದೇ ರೂಪಾಯಲ್ಲಿ ಸಿಗುತ್ತೆ. ಎಲ್ಲ ಪ್ರಾಡಕ್ಟ್ಗಳು ಬರೀ ಇಪ್ಪತ್ತು ಇಪ್ಪತ್ತು ಪ್ರಾಡಕ್ಟ್, ಅಂದರೆ Poco F one ಇಪ್ಪತ್ತು ಪ್ರಾಡಕ್ಟ್ ಮತ್ತು ಒಂದು Redmi Note seven Pro ಇಪ್ಪತ್ತು ಪ್ರಾಡಕ್ಟ್. ಈ ರೀತಿಯಾಗಿ ಒಂದು ಪ್ರಾಡಕ್ಟ್ ಇಪ್ಪತ್ತು ಯೂನಿಟ್ಸ್ ಅಷ್ಟೇ ಇರುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು ಹಲವಾರು ಒಂದು ಫೋನ್ಗಳಿಗೆ ಇನ್ನೂ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಅದಾದಮೇಲೆ ಮೂರನೇದು ಒಂದು ಆಫರ್ ಏನಪ್ಪಾ ಅಂತಂದರೆ ಮೈ ಮಿಸ್ಟ್ರಿ ಬಾಕ್ಸ್ ಬ್ಲ್ಯಾಕ್ ಅಂತಿದೆ ನೋಡಿ. ಇದರಲ್ಲಿ ಏನಿದೆಪ್ಪ ಅಂತಂದರೆ ಎರಡು ಸಾವಿರ ಐದುನೂರು ರೂಪಾಯಿ ಒಂದು ಪ್ರಾಡಕ್ಟ್ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ನೀವು ನಿಮ್ಮ ಒಂದು ಲಕ್ನ ಇಲ್ಲಿ ಕೂಡ ಟ್ರೈ ಮಾಡ್ಬೋದು. ನಿಮ್ಮ ಒಂದು ವೇಳೆ ಒಂದು ರೂಪಾಯಿ ಸಿಕ್ಕಿಲ್ಲಪ್ಪ ಅಂತಂದರೆ ನೀವು ನೂರು ರೂಪಾಯಿಯ ಒಂದು ಪ್ರಾಡಕ್ಟ್ನಲ್ಲಿ ಕೂಡ ನೀವು ಬಳಸ್ಬೋದು. ನಿಮಗೆ ಲಕ್ ಇದ್ರೆ ಇಲ್ಲಿ ಕೂಡ ಬರುತ್ತೆ. ಮತ್ತು ಕೊನೆಯದಾಗಿ ಫನ್ ಆ್ಯಂಡ್ ಫ್ಯೂರಿಯಸ್ ಅಂತಿದೆ ನೋಡಿ. ಫ್ಯೂರಿಯಸ್ ಅಂದರೆ ನೀವು ಇಲ್ಲಿ ಗೇಮ್ ಆಡಿ ಕೂಡ ಗೆಲ್ಲಬಹುದು. ಇಲ್ಲಿ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಕೆಲವೊಂದಿಷ್ಟು ಕೂಪನ್ ಕೂಡ ಗೆಲ್ಲಬಹುದು, ಅಥವಾ Poco F one ಫೋನ್ನ ಗೆಲ್ಲಬಹುದು, ಅಥವಾ M I band three, ಈ ರೀತಿಯಾಗಿ ಹಲವಾರು ಒಂದು ಪ್ರೈಸ್ನ ಗೆಲ್ಲಬಹುದು. ಈ ಗೇಮ್ನ ಹೇಗೆ ಆಡಬೇಕು ಹೇಗೆ ಇಲ್ಲ ಅಂತ ನಾನು ಕೊನೆಯಲ್ಲಿ ಹೇಳ್ತೇನೆ. ಮತ್ತು ಕೊನೆಯಲ್ಲಿ ನೋಡ್ಬೋದು ಮೈ ಎಕ್ಸ್ಚೇಂಜ್ ಮತ್ತು ಮೈ ಗಿಫ್ಟ್ ಕಾರ್ಡ್ ಅಂತ ಇನ್ನೂ ಹಲವಾರು ಒಂದು ಆಫರ್ಗಳಿರ್ತವೆ. ನೀವು ರೆಡ್ಮಿ ಯಾವುದೇ ಒಂದು ಫೋ ನೀವು ರೆಡ್ಮಿ ಯಾವುದೇ ಒಂದು ಫೋನ್ನ ಎಕ್ಸ್ಚೇಂಜ್ ಕೂಡ ಮಾಡ್ಬೋದು. ಇಲ್ಲಿ ಹಳೆ ಫೋನ್ನ ಕೊಟ್ಟು ಹೊಸ ಫೋನ್ನ ತಗೋಬೋದು. ಮ ಇದಕ್ಕೆ ಸ್ವಲ್ಪ ಹಣ ಕೊಟ್ಟು ನೀವು ಹೊಸ ಫೋನ್ನ ತಗೋಬೋದು ಈ ರೀತಿ. ಮತ್ತು ಕೊನೆಯಲ್ಲಿ ಫನ್ ಆ್ಯಂಡ್ ಫ್ಯೂರಿಯಸ್ನ ಗೇಮ್ ಹೇಗೆ ಆಡೋದು ಅಂತ ನೀವು ಕೇಳಬೇಕಂದ್ರೆ ಫನ್ ಆ್ಯಂಡ್ ಫ್ಯೂರಿಯಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಪ್ಲೇ ನಾವು ಅಂತ ಒಂದು ಆಪ್ಷನ್ ಕೊಟ್ಟಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅದು ನಿಮ್ಮ ಡಿಫಾಲ್ಟ್ ಬ್ರೌಸರ್ನಲ್ಲಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ನೀವು ನೀವು ನಿಮ್ಮ ಒಂದು I D ಮುಖಾಂತರ ನೀವು ಲಾಗಿನ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟರ್ ಮಾಡ್ಕೊಳ್ಳೋಕೆ ನೀವು ಲಾಗಿನ್ ಆ್ಯಂಡ್ ಪ್ಲೇ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಾಂದರೆ ಪ್ಲೇ ಆಸ್ ಗೆಸ್ಟ್ ಅಂತ ಕೂಡ ನೀವು ಕ್ಲಿಕ್ ಮಾಡ್ಬೋದು. ನೀವು ಸುಮ್ಮನೆ ಆಡ್ತೀರಿ ಅಂದರೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು, ಇಲ್ಲಾಂದರೆ ನೀವು ಲಾಗಿನ್ ಆಗಿ ಕೂಡ ಕ್ಲಿಕ್ ಮಾಡ್ಬೋದು. ಅದರಲ್ಲಿ ನಿಮಗೆ ಯಾವ ಕಾರ್ ಬೇಕು ಆ ಕಾರ್ನ ಚೂಸ್ ಮಾಡಿ. ಅದಾದಮೇಲೆ ನೀವು ಫ್ರೆಂಡ್ ಮೋಡ್ ಅಥವಾ ರ್ಯಾಂಡಮ್ ಮ್ಯಾಚ್ ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ನಾನೀಗ ರ್ಯಾಂಡಮ್ ಮ್ಯಾಚ್ ಮೇಲೆ ಸೆಲೆಕ್ಟ್ ಮಾಡ್ತೇನೆ. ನಿಮ್ಗೆ ಕೂಡ ಆಡೋಕ್ಕೆ ಓಟ ಏಳು ಪ್ಲೇಯರ್ಸ್ನ ಇದು ಹುಡುಕೊಡುತ್ತೆ. ಏಳು ಪ್ಲೇಯರ್ಸ್ ಕೂಡ ನೀವು ಆಡ್ಬೋದು ಇಲ್ಲಿ. ಅದಾದಮೇಲೆ ನೋಡ್ಬೋದು ಗೇಮ್ ಸ್ಟಾರ್ಟ್ ಆಗ್ತಿದೆ.
ಈ ರೀತಿ ನೀವು ಈ ಒಂದು ಗೇಮ್ನ ಆಡಿ ಕೂಡ ಹಣ ಗೆಲ್ಲಬಹುದು, ಅಥವಾ ಅಥವಾ ನಿಮಗೆ ಲಕ್ಕಿದ್ರೆ ಫೋನ್ ಕೂಡ ಗೆಲ್ಲಬಹುದು. ಇಲ್ಲಪ್ಪ ಅಂತಂದರೆ ನೀವು ಒಂದು ರೂಪಾಯಿ ಈ ಒಂದು ಫ್ಲ್ಯಾಶ್ನಲ್ಲಿ ಭಾಗವಹಿಸಿ ನೀವು ಫೋನ್ನ ಅಥವಾ ಇನ್ನೂ ಹಲವಾರು ಪ್ರಾಡಕ್ಟ್ನ ಗೆಲ್ಲಬಹುದು. ಕೊನೆಯಲ್ಲಿ ಈ ಎಲ್ಲ ಸೇಲ್ಗಳು ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಹನ್ನೆರಡು ಗಂಟೆಯಿಂದ ಹಿಡ್ಕೊಂಡು ಎರಡು ಅಥವಾ ಮೂರು ಗಂಟೆವರೆಗೆ ಸ್ಟಾರ್ಟ್ ಆಗುತ್ತೆ. ಒಂದೊಂದಕ್ಕೆ ಒಂದೊಂದು ಟೈಮ್ ಇರುತ್ತೆ. ನೀವು ಒಂದು ವೇಳೆ ರೆಡ್ಮಿ ನೋಟ್ ಸೆವೆನ್ ಅಥವಾ ರೆಡ್ಮಿ ನೋಟ್ ಸೆವೆನ್ ಪ್ರೋ ತಗೊಳ್ಳೋ ಹಾಗಿದ್ರೆ ಹನ್ನೆರಡು ಗಂಟೆಗೆ ಸೇಲ್ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಒಂದು ಒಂದು ರೂಪಾಯಿ ಸೇಲ್ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ಹಲವಾರು ಆಫರ್ಗಳು ಸ್ಟಾರ್ಟ್ ಆಗ್ತಿರ್ತವೆ. ಅಲ್ಲಿ ಮೇಲ್ಗಡೆ ಟೈಮ್ ಕೊಟ್ಟಿರ್ತಾನೆ, ನೀವು ಟೈಮ್ ನೋಡಿಕೊಂಡು ನಿಮ್ಗೆ ಏನು ಬೇಕೋ ಆ ಪ್ರಾಡಕ್ಟ್ನ ತಗೊಳ್ಬೋದು. ಈ ರೀತಿಯಾಗಿ ನೀವು Mi ಫ್ಯಾನ್ ಫೆಸ್ಟಲ್ಲಿ ಭಾಗವಹಿಸಿ ನಿಮಗೆ ನಿಮ್ಮ ಲಕ್ನಿಂದ ನೀವು ಹಲವಾರು ಪ್ರಾಡಕ್ಟ್ಗಳನ್ನು ಫ್ರೀಯಾಗಿ ಒಂದು ರೂಪಾಯಿ ಅಥವಾ ಫ್ರೀಯಾಗಿ ಪಡಿಬೋದು. ಈಗಲೇ ನೀವು ಇಲ್ಲಿ ಬಂದು ನಿಮ್ಮ ಲಕ್ನ ಫ್ರೀಯಾಗಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟು ಫ್ರೆಂಡ್ಸ್, ನಾನು ಅನ್ಕೊತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂತಹ ಒಳ್ಳೆಯ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಅದೃಷ್ಟಶಾಲಿಗಳಿದ್ದರೆ ಅವ್ರಿಗೂ ಕೂಡ ವಹಿಸಲು ಒಂದು ಅವಕಾಶ ಕೊಡಿ. ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ the scenes ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.